ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿರುತ್ತೆ. ಏನು gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, gruhalakshmi ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬರುತ್ತೆ ಅಂದ್ಬಿಟ್ಟು ನಿಮ್ಗಾಗ್ಲೇ ಗೊತ್ತಿದೆ. ಆದ್ರೆ ಯಾವ ಗಂಟೆಯಲ್ಲಿ ನಿಮ್ಗೆ gruhalakshmi ಯೋಜನೆಯ ಹಣ ಬರುತ್ತೆ, ಮತ್ತೆ ಯಾವ್ಯಾವ ಜಿಲ್ಲೆಗಳಿಗೆ gruhalakshmi ಯೋಜನೆಯ ಹಣ ಬೇಗ ಬರುತ್ತೆ, ಮತ್ತೆ ಎಷ್ಟು ಕಂತಿನ gruhalakshmi ಯೋಜನೆಯ ಹಣ ನಿಮ್ಗೆ ಸಿಗತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನೀವೇನಾದ್ರೂ gruhalakshmi ಯೋಜನೆಯ ಸಂಪೂರ್ಣ ಮಾಹಿತಿ ತಿಳ್ಕೋಬೇಕು ಅಂತ ಅನ್ಕೊಂಡಿದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ಅರ್ಧಂಬರ್ಧ ವಿಡಿಯೋನ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ, ಸಂಪೂರ್ಣವಾದಂತಹ ಮಾಹಿತಿಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗಾಗಲೇ ನಿಮ್ಗೆ gruhalakshmi ಯೋಜನೆಯ ಬಗ್ಗೆ ಸಂಪೂರ್ಣ ಮಾಹಿತಿ ಗೊತ್ತಿದೆ. ಏನಪ್ಪಾ ಅಂತಂದ್ರೆ gruhalakshmi ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನುವಂತಹ ಮಾಹಿತಿಯನ್ನು ಕೂಡ ನಾನು ಹಳೆ ವಿಡಿಯೋಗಳಲ್ಲಿ ಹೇಳಿದ್ದೇನೆ. ಆದ್ರೆ ಇವಾಗ ನಿಮ್ಗೆ gruhalakshmi ಯೋಜನೆಯ ಹಣ ಯಾವ ದಿನಾಂಕದಲ್ಲಿ ಬರುತ್ತೆ ಮತ್ತೆ ಯಾವ ಒಂದು ಕಂತಿನ ಹಣ ನಿಮ್ಗೆ ಸಿಗತ್ತೆ ಅಂದ್ರೆ 12ನೇ ಕಂತಿನ ಹಣ ಸಿಗುತ್ತಾ ಅಥವಾ 13ನೇ ಕಂತಿನ ಹಣ ಸಿಗುತ್ತಾ, ಇಲ್ಲ 14ನೇ ಕಂತಿನ ಹಣ ಸಿಗುತ್ತಾ, 12 ಮತ್ತೆ 13ನೇ ಕಂತಿನ ಹಣ ಒಟ್ಟಿಗೆ ಸಿಗುತ್ತಾ, ಅಥವಾ 12, 13 ಮತ್ತೆ 14 ಮೂರು ಕಂತಿನ ಹಣ ಸಿಗುತ್ತಾ, ಇಲ್ಲ ಅಂದ್ರೆ ಬರೀ 13ನೇ ಕಂತಿನ ಹಣ ಮಾತ್ರನೇನ ಸಿಗೋದು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಈ ಒಂದು ಯೋಜನೆನ ಸರ್ಕಾರ ಜಾರಿಗೆ ತಂದಿರುವಂತದ್ದು. ಎಲ್ಲ ಮಹಿಳೆಯರಿಗೂ ಕೂಡ ಪ್ರತಿ ತಿಂಗಳು 2000 ರೂಪಾಯಿ ಹಣ ಸಿಗ್ತಾ ಇತ್ತು. ಈಗಾಗಲೇ ಸರ್ಕಾರ 11ನೇ ಕಂತಿನ ಹಣದವರೆಗೂ ಕೂಡ ಸಂಪೂರ್ಣವಾಗಿ ಎಲ್ರಿಗೂ ಕೂಡ ಹಣನ ಹಂಚಿದೆ. ಆದ್ರೆ ಈಗ 12, 13 ಮತ್ತೆ 14 ಈ ಮೂರು ಕಂತಿನ ಹಣ ಯಾರಿಗೂ ಕೂಡ ಇನ್ನು gruhalakshmi ಯೋಜನೆಯ ಹಣವಾಗಿ ಸಿಕ್ಕಿಲ್ಲ. ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಈ ಒಂದು ಯೋಜನೆನ ಜಾರಿಗೆ ತಗೊಂಡ್ ಬಂದು ಒಂದು ವರ್ಷ ಆಯ್ತು. ಈಗಾಗಲೇ ನಮ್ಗೆ ಬರೀ 11 ಕಂತಿನ ಹಣ ಮಾತ್ರನೇ ಸಿಕ್ಕಿರೋದು, 12ನೇ ಕಂತಿನ ಹಣ ಸಿಕ್ಕಿಲ್ಲ, ಮತ್ತೆ 13ನೇ ಕಂತಿನ ಹಣ ಸಿಕ್ಕಿಲ್ಲ, ಈಗಾಗಲೇ 14ನೇ ಕಂತಿನ ಹಣನೂ ಕೂಡ ಸಿಕ್ಕಿಲ್ಲ. ಏನು ಸರ್ಕಾರ ಈಗ ನಮ್ಗೆ gruhalakshmi ಯೋಜನೆಯ ಹಣನ ನಿಜವಾಗ್ಲೂ ಕೊಡ್ತಾರ? ಈಗ ಯಾಕಪ್ಪ ಎಲ್ರು ನಂಬ್ತಾ ಇಲ್ಲ ಅಂದ್ರೆ, ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ರು, ಗೌರಿ ಗಣೇಶ ಹಬ್ಬಕ್ಕೆ ನಾವು 12, 13ನೇ ಕಂತಿನ ಹಣನ ಕೊಟ್ಬಿಡ್ತೀವಿ ಹಬ್ಬಕ್ಕೆ ಅಂತ ಅನ್ಬಿಟ್ಟು ತಿಳಿಸಿದ್ರು. ಆದ್ರೆ ಆ ದಿನಾಂಕದಲ್ಲಿ ನಮ್ಗೆ ಹಣ ಬರ್ಲಿಲ್ಲ. ಸೊ ಅದರಿಂದ ಜನಗಳೆಲ್ರು ಕೂಡ ಈಗ್ಲೂ ಕೂಡ ಸುಮ್ನೆ ಹಣ ಹಾಕ್ತೀವಿ ಅನ್ಬಿಟ್ಟು ಹಣ ಹಾಕೋದಿಲ್ವೇನೋ, ಸುಳ್ಳು ಹೇಳ್ತಾರೇನೋ ಅಂತ ಅನ್ಬಿಟ್ಟು ಎಷ್ಟೊಂದ್ ಜನ ಅನ್ಕೊಂತೀರಾ. ಇದು ನಿಜವಾಗ್ಲೂ ಸುಳ್ಳು ಮಾಹಿತಿ ಅಲ್ಲ. ಸೊ ಇದು ನಿಜವಾಗ್ಲೂ ಸುಳ್ಳು ಮಾಹಿತಿ ಆಗಿರೋದಿಲ್ಲ, ಇದು ನಿಜವಾದಂತಹ ಮಾಹಿತಿನೇ. ನಾವು ಕೂಡ ನಿಜವಾದ ಮಾಹಿತಿನೇ ತಿಳಿಸುವಂತದ್ದು. ಸುಳ್ಳು ಸುದ್ದಿ ಅಂತಾನೆ ಎಲ್ರು ಕೂಡ ಅನ್ಕೊಂತಿರ್ತೀರಾ, ಫೇಕ್ ನ್ಯೂಸ್ ಹೇಳ್ತೀರಾ ನೀವು, ಫೇಕ್ ನ್ಯೂಸ್ ಅಂತ. ನಾವ್ ಯಾವ್ದೂ ಕೂಡ ಫೇಕ್ ನ್ಯೂಸ್ ಹೇಳೋದಿಲ್ಲ. ಏನು ಮಾಹಿತಿ ಖಚಿತವಾಗಿರುತ್ತೋ ಅದನ್ನೇ ನಾನು ನಿಮ್ಗೆ ಹೇಳೋ ಅಂಥದ್ದು. ಸೊ ಅದು ಕೂಡ ಅವರು ಹೇಳಿರೋಂಥದ್ದೇ ಸರ್ಕಾರ ತಿಳಿಸಿ ಏನ್ ಮಾಹಿತಿ ಅಂತ ತಿಳಿಸಿರ್ತಾರೆ. ಸೊ ಅದನ್ನ ನಾನು ನಿಮ್ಗೆ ಹೇಳ್ತೀನಿ ಅಷ್ಟೇ. ಅಷ್ಟನ್ನ ಬಿಟ್ರೆ ನೀವು ಫೇಕ್ ನ್ಯೂಸ್ ಹೇಳ್ತೀರಾ ಹಾಗೆ ಸುಳ್ಳು ಅನ್ನೋದು ಬೇಡ. ಸೊ ಈಗ ನೀವು ಮುಂದಿನ ದಿನಗಳಲ್ಲಿ ನೋಡ್ಬೋದು, ನಿಮ್ಗೆ gruhalakshmi ಯೋಜನೆಯ ಹಣ ಬಂದೇ ಬರುತ್ತೆ. ಇದು ಒಂದು ಖಚಿತವಾದಂತಹ ಮಾಹಿತಿನ ಸರ್ಕಾರನೇ ತಿಳಿಸಿರುವಂತದ್ದು. ಈ ಒಂದು ಚಾನೆಲ್ ನಲ್ಲಿ ನಾನು ಅಂದ್ರೆ ಯಾವ ರೀತಿಯಾಗಿ ಮಾಹಿತಿನ ತಲುಪಿಸ್ತಾ ಇದ್ದೀನಿ ಅಂದ್ರೆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತಹ ಮಾಹಿತಿಯಾಗಿರುತ್ತೆ.
ಸ್ಕಾಲರ್ಶಿಪ್ ಬಗ್ಗೆ ಆಗಿರ್ಬೋದು ಅಥವಾ ರೈತರಿಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರ್ಬೋದು, ಈ ರೀತಿಯಾಗಿ ಯೂಸ್ಫುಲ್ ಆಗುವಂಥ ವಿಡಿಯೋಸ್ನೇ ನಾನು ಹೇಳೋದು. ಮತ್ತೆ ಜನಸಾಮಾನ್ಯರಿಗೆ ಮಾಹಿತಿ ತಲುಪಲಿ ಅಂತ ಅಂದ್ಬಿಟ್ಟು ನಾನು ಈ ರೀತಿಯಾಗಿ gruhalakshmi ಆಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆ, ಈ ರೀತಿ ಯೋಜನೆಗಳ ಬಗ್ಗೆನೂ ಕೂಡ ತಿಳಿಸ್ತೀನಿ. ಅಷ್ಟನ್ನ ಬಿಟ್ಟರೆ ನಾನು ಯಾವುದೂ ಕೂಡ ಫೇಕ್ ನ್ಯೂಸ್ ಹೇಳೋದಿಲ್ಲ. ಏನು ಖಚಿತವಾದಂತಹ ಮಾಹಿತಿ ಸರ್ಕಾರದಿಂದ ಬಂದಿರುತ್ತೋ ಅದನ್ನ ನಿಮ್ಗಳಿಗೆ ತಿಳಿಸ್ತೀನಿ ಅಷ್ಟೇ. ಈಗ ಸರ್ಕಾರ ಎಲ್ರಿಗೂ ಕೂಡ ದಸರಾ ಹಬ್ಬಕ್ಕೆ gruhalakshmi ಯೋಜನೆಯ 12 ಮತ್ತು 13ನೇ ಕಂತಿನ ಹಣನ ನೀಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ದಾರೆ. ಯಾವ ದಿನಾಂಕದಲ್ಲಿ ಅಂದ್ಬಿಟ್ಟು ನಿಮ್ಗಾಗ್ಲೇ ಗೊತ್ತು, ಅಕ್ಟೋಬರ್ 7 ಮತ್ತೆ 9ನೇ ತಾರೀಕು gruhalakshmi ಯೋಜನೆಯ ಹಣನ ನೀಡ್ತಾ ಇದ್ದಾರೆ. ಈಗ ಅಕ್ಟೋಬರ್ 7 ಮತ್ತೆ 9 ಬೇರೆ ಬೇರೆ ದಿನಾಂಕ ಆಯ್ತು. ಈಗ ನೀವು ಕೇಳ್ಬೋದು, ಬೇರೆ ಬೇರೆ ದಿನಾಂಕದಲ್ಲಿ ನಮಗೆ gruhalakshmi ಯೋಜನೆಯ ಹಣ ಸಿಗುತ್ತೆ ಅಂದ್ರೆ 7ನೇ ತಾರೀಕು ಕೊಡ್ತಾರ ಮತ್ತೆ 9ನೇ ತಾರೀಕು ಕೊಡ್ತಾರ ಅಂತ ಅಂದ್ಬಿಟ್ಟು ಕೆಲವರಿಗೆ ಈಗ ಎಲ್ರಿಗೂ ಕೂಡ gruhalakshmi ಯೋಜನೆಯ 12ನೇ ಕಂತಿನ ಹಣ 7ನೇ ತಾರೀಕೆ ಬರುವಂಥದ್ದು. ಈಗ ಒಬ್ರಿಗೆ gruhalakshmi ಯೋಜನೆಯ ಹಣ 7ನೇ ತಾರೀಕು ಬಂತು, ಇನ್ನು ಕೆಲವೊಂದಷ್ಟು ಜನಕ್ಕೆ 8ನೇ ತಾರೀಕು ಬಂತು, ಮತ್ತೆ ಇನ್ನೊಂದು ಕೆಲವೊಂದಷ್ಟು ಜನಕ್ಕೆ 9ನೇ ತಾರೀಕು, ಈ ರೀತಿ ಏನೂ ಇರೋದಿಲ್ಲ. 7ನೇ ಕಂತಿನ ಹಣ ಕನ್ಫರ್ಮ್ ಆಗಿ ಎಲ್ರಿಗೂ ಕೂಡ ಒಂದೇ ದಿನದಲ್ಲಿ ಬರುವಂತದ್ದು. ಎಲ್ರು ಕೂಡ ಅನ್ಕೊಂಡಿರ್ತಾರೆ ಒಂದೊಂದು ಜಿಲ್ಲೆಗೆ ಒಂದೊಂದು ದಿನಾಂಕದಲ್ಲಿ ಹಣನ ವರ್ಗಾವಣೆ ಮಾಡ್ತಾರೆ ಸರ್ಕಾರ ಅನ್ಬಿಟ್ಟು. ಆದ್ರೆ ಈ ವಿಷಯದಲ್ಲಿ ಸರ್ಕಾರ ಎಲ್ರಿಗೂ ಕೂಡ 13ನೇ ಕಂತಿನ ಹಣನ 9ನೇ ತಾರೀಕು ಕೊಡ್ತಾರೆ, ಮತ್ತೆ 12ನೇ ಕಂತಿನ ಹಣನ 7ನೇ ತಾರೀಕು ಕೊಡ್ತಾರೆ. ಮಧ್ಯದಲ್ಲಿ 8ನೇ ತಾರೀಕು ಉಳ್ಕೊಳ್ಳುತ್ತೆ ಅಲ್ವಾ? ಸೊ ಯಾರಿಗೆ ಇನ್ನೂ ಕೂಡ 7ನೇ ತಾರೀಕಲ್ಲಿ gruhalakshmi ಯೋಜನೆಯ 12ನೇ ಕಂತಿನ ಹಣ ಬಂದಿರೋದಿಲ್ವೋ ಅವ್ರಿಗೆ 8ನೇ ತಾರೀಕಲ್ಲಿ ಕೊಡ್ತಾರೆ. ನೆಕ್ಸ್ಟ್ ನಿಮ್ಗೆ 9ನೇ ತಾರೀಕು ಬಂದು 13ನೇ ಕಂತಿನ ಹಣನ ಕೊಡ್ತಾರೆ. ಈಗ ಕೆಲವೊಂದಷ್ಟು ಜನ ಕೇಳ್ಬೋದು, ಆಗೆಲ್ಲ ಜಿಲ್ಲೆಗಳಿಗೆ ವಿಂಗಡಿಸಿದ್ರು ಅಂದ್ರೆ ಒಂದೊಂದು ಜಿಲ್ಲೆಗಳಿಗೆ ಒಂದೊಂದು ದಿನಾಂಕದಲ್ಲಿ ಹಣ ವರ್ಗಾವಣೆ ಆಗ್ತಿತ್ತು, ಈಗಲೂ ಕೂಡ ಅದೇ ರೀತಿಯಾಗಿ ಮಾಡ್ತಾರ. ಈಗ ಆ ರೀತಿಯಾಗಿ ಮಾಡೋದಿಲ್ಲ, ಯಾಕಂದ್ರೆ ಈಗಾಗಲೇ ತುಂಬಾನೇ ಲೇಟ್ ಆಗಿದೆ ಎಲ್ರಿಗೂ ಕೂಡ gruhalakshmi ಯೋಜನೆಯ ಹಣನ ತಲುಪಿಸೋದು. ಸೊ ಆದ್ರಿಂದ ಸರ್ಕಾರ 7ನೇ ತಾರೀಕು ಬಂದು 12ನೇ ಕಂತಿನ ಹಣ ಹಾಕ್ತಾರೆ, ಮತ್ತೆ 10ನೇ ತಾರೀಕು ಬಂದು ನಿಮ್ಗೆ 13ನೇ ಕಂತಿನ ಹಣ ಹಾಕ್ತಾರೆ. ಮತ್ತೆ ಮಧ್ಯದಲ್ಲಿ ಉಳಿಯುವಂತಹ 8ನೇ ತಾರೀಕು ನಿಮ್ಗೆ ಯಾರಿಗೆ gruhalakshmi ಯೋಜನೆಯ ಹಣ 12ನೇ ಕಂತಿನ ಬಂದಿರೋದಿಲ್ವೋ ಅವ್ರು ಎಲ್ರಿಗೂ ಕೂಡ ತಲುಪಿಸುವಂತದ್ದು ಸರ್ಕಾರದ ಒಂದು ಉದ್ದೇಶ ಆಗಿರುತ್ತೆ. ಈಗ gruhalakshmi ಯೋಜನೆಯ ಹಣ ಯಾವಾಗ ಯಾವ ಕಂತಿಂದ ಬರುತ್ತೆ ಅಂದ್ಬಿಟ್ಟು ನೀವು ತಿಳಿಸಿದ್ರಿ. ಆದ್ರೆ ಇವಾಗ ಯಾವ ಸಮಯದಲ್ಲಿ ನಮ್ಗೆ gruhalakshmi ಯೋಜನೆಯ ಹಣ ಬರತ್ತೆ ಅನ್ನೋದಾದ್ರೆ ನಿಮ್ಗೆ ಅಕ್ಟೋಬರ್ 7ನೇ ತಾರೀಕು 11:30 ಮೇಲೇನೆ gruhalakshmi ಯೋಜನೆಯ ಹಣ ಬರೋ ಅಂತದ್ದು. 11:30 ಮೇಲೆ ನಿಮ್ಗೆ gruhalakshmi ಯೋಜನೆಯ 12ನೇ ಕಂತಿನ ಹಣ ಬರುತ್ತೆ. ಸರ್ಕಾರ ಗೌರಿ ಮತ್ತೆ ಗಣೇಶ ಹಬ್ಬಕ್ಕೆ ಮಹಿಳೆಯರಿಗೆ ಬಾಗಿನದ ರೂಪದಲ್ಲಿ ಈ ಒಂದು gruhalakshmi ಯೋಜನೆಯ ಹಣನ ನೀಡ್ತೀವಿ ಅಂತ ಅನ್ಬಿಟ್ಟು ತಿಳಿಸಿದ್ರು. ಆದ್ರೆ ಗೌರಿ ಗಣೇಶ ಹಬ್ಬಕ್ಕೆ ಹಣನ ನೀಡಿಲ್ಲ. ಆದ್ರೆ ಇವಾಗ ದಸರಾ ಹಬ್ಬಕ್ಕೆ 12 ಮತ್ತು 13ನೇ ಕಂತಿನ ಹಣನ ಒಮ್ಮೆಲೆ ನೀಡ್ತಾ ಇದ್ದಾರೆ. ಎಲ್ಲರ ಖಾತೆಗೂ ಕೂಡ ಅಕ್ಟೋಬರ್ 7 ಮತ್ತು 9ನೇ ತಾರೀಕಿನಲ್ಲಿ 12 ಮತ್ತು 13ನೇ ಕಂತಿನ ಹಣ ಬರ್ತಾ ಇದೆ.
ಎಲ್ಲ ಮಹಿಳೆಯರಿಗೂ ಕೂಡ ಇದು ಒಂದು ಭರ್ಜರಿ ಗಿಫ್ಟ್ ಅಂತಾನೆ ಹೇಳ್ಬೋದು ಸರ್ಕಾರದಿಂದ. ಎಲ್ಲರೂ ಕೂಡ ತುಂಬಾ ಸಂತೋಷದಿಂದ ದಸರಾ ಹಬ್ಬನ ಆಚರಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬರುತ್ತೆ ಮತ್ತೆ ಯಾವ ಗಂಟೆಯಲ್ಲಿ ಬರುತ್ತೆ ಮತ್ತು ಎಷ್ಟು ಕಂತಿನ ಹಣ ಬರುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.